ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಈ ವರ್ಷದ ಏಪ್ರಿಲ್ ತಿಂಗಳಿನ ವೃಶ್ಚಿಕ ರಾಶಿಯವರ ಶುಭಾಶುಭ ಫಲಗಳನ್ನು, ಗೋಚಾರ ಫಲಗಳನ್ನು ನಾವು ನೋಡುವುದಾದರೆ, ತಿಳ್ಕೊಳ್ಳುವುದಾದರೆ, ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಬಹಳ ಉತ್ತಮವಾಗಿರ್ತಕ್ಕಂತಹ ಸಮಯ. 60% ಉತ್ತಮ ಫಲವು, 40% ಅಶುಭ ಫಲವೂ ಕೂಡ ನಿಮ್ಮದಾಗಿದೆ. ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಜಾತಕದಲ್ಲಿ ಗ್ರಹಗಳ ಸ್ಥಾನಮಾನಾದಿಗಳಿಂದ ಉತ್ತಮವಾಗಿರ್ತಕ್ಕಂತಹ ಫಲ, ಆ ಫಲದಿಂದ ಲಾಭವು, ಆ ಲಾಭದಿಂದ ಮಿತ್ರರು ಮತ್ತು ಕೌಟುಂಬಿಕ ಕುಟುಂಬದವರ ಸುಖವೂ ಕೂಡ ನಿಮಗಾಗಿ ದೊರಕುತ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಮಾಡತಕ್ಕಂತಹ ವಿದ್ಯಾಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನಗಳು ಲಭಿಸುತ್ತದೆ. ಕೌಟುಂಬಿಕ ಜೀವನದಲ್ಲಿ ಸಂತಸ, ಪ್ರಯಾಣದಿಂದ ಆದಾಯವೂ ಕೂಡ ನಿಮ್ಮದಾಗಿರುತ್ತದೆ. ಈಗ ಬೇರೆ ಗ್ರಹಗಳ ಗತಿಗಳಿಂದ ಮಾನಸಿಕವಾಗಿರ್ತಕ್ಕಂತಹ ಅಸ್ವಸ್ಥ, ಅಂದರೆ ಆರೋಗ್ಯದಲ್ಲಿ ಏರುಪೇರಾಗಿ ಮನಸ್ಸು ಸ್ವಲ್ಪ ಕಿರಿಕಿರಿಗೆ ಒಳಗಾಗತಕ್ಕಂತಹ ಯೋಗವೂ ಕೂಡ ನಿಮ್ಮದಾಗಿದೆ. ಏಪ್ರಿಲ್ ತಿಂಗಳಿನ ವೃಶ್ಚಿಕ ರಾಶಿಯವರ ಉತ್ತರಾರ್ಧದಲ್ಲಿ ಮಿಶ್ರ ಫಲಗಳು ನಿಮ್ಮದಾಗಿ ಬಂದು ಸ್ವಲ್ಪ ಮಟ್ಟಿಗೆ ಆದಾಯವು ಕುಂಠಿತವಾಗಿ ಖರ್ಚು ವೆಚ್ಚಗಳು ಜಾಸ್ತಿಯಾಗತಕ್ಕಂತಹ ಫಲ ನಿಮ್ಮದಾಗಿದೆ. ಕೋಪವು ಹಿಡಿತದಲ್ಲಿರಲಿ, ಮಾತಿನಲ್ಲಿಯೂ ಕೂಡ ಹಿಡಿತವಿರಲಿ. ಬೇಡ ಆಗಿರ್ತಕ್ಕಂತಹ ಮಾತುಗಳನ್ನು ಆಡುವುದನ್ನು ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಿಕೊಳ್ಳೋಣ ಉತ್ತರಾರ್ಧದಲ್ಲಿ. ಅದರಿಂದ ಬರತಕ್ಕಂತಹ ಕಲಹಗಳು ಕಮ್ಮಿಯಾಗುತ್ತದೆ. ವ್ಯವಹಾರ ಕ್ಷೇತ್ರದಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಮೊದಲಿನ ಅರ್ಧ ಭಾಗವು ವ್ಯವಹಾರ ಕ್ಷೇತ್ರದಲ್ಲಿ ತುಂಬ ಆದಾಯವಾಗಿರ್ತಕ್ಕಂತಹ ಪ್ರಗತಿಯನ್ನು ಹೊಂದುತ್ತೀರಾ. ವೃಶ್ಚಿಕ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ವಿವಾಹಾದಿಗಳನ್ನು ಪ್ರಯತ್ನ ಮಾಡುವವರಿಗೆ ಉತ್ತಮವಾದ ಫಲಗಳು ಇಲ್ಲ. ಆದರೂ ಪ್ರಯತ್ನವನ್ನು ಬಿಡಬೇಡಿ. ಶನಿಯ ಅನುಗ್ರಹವನ್ನು ಪಡೆದುಕೊಂಡಿದ್ದೇ ಆದರೆ ನಿಧಾನಗತಿಯಲ್ಲಿ ಹೋಗತಕ್ಕಂತಹ ವಿವಾಹ ಭಾಗ್ಯಾದಿಗಳು ಶೀಘ್ರವಾಗಿ ಆಗಿ ವಿವಾಹ ಭಾಗ್ಯಗಳು ನಿಮ್ಮದಾಗತಕ್ಕಂತಹ ಯೋಗವೂ ಕೂಡ ಶನಿಯಿಂದ ಬರುವಂತೆ ಆಗುತ್ತದೆ. ವಿದ್ಯಾರ್ಥಿಗಳಿಗೆ ಉತ್ತರಾರ್ಧದಲ್ಲಿ ಉತ್ತಮವಾಗಿರ್ತಕ್ಕಂತಹ ಫಲ ಇಲ್ಲ. ಕಠಿಣವಾಗಿರ್ತಕ್ಕಂತಹ ಪರಿಶ್ರಮ, ಏಕಾಗ್ರತೆ ಬೇಕಾಗುತ್ತದೆ ವಿದ್ಯಾಕ್ಷೇತ್ರದಲ್ಲಿ. ರಾಹು ಶುಕ್ರ ರವಿ ಐದನೆಯ ಮನೆಯಲ್ಲಿ ಸಂಯೋಗವನ್ನು ಹೊಂದುವುದರಿಂದ ಪ್ರಭಾವ ಜಾಸ್ತಿಯಾಗಿ ತೊಂದರೆಗಳು ಜಾಸ್ತಿಯಾಗುತ್ತದೆ. ಪ್ರಯಾಣದಲ್ಲಿ ಆಯಾಸ, ಖರ್ಚು ವೆಚ್ಚಗಳು, ಅದೇ ರೀತಿಯಾಗಿ ಉತ್ತರಾರ್ಧದಲ್ಲಿ ಕೌಟುಂಬಿಕ ಕಲಹವು ಕೂಡ ಸ್ವಲ್ಪ ಮಟ್ಟಿಗೆ ಜಾಸ್ತಿಯಾಗುತ್ತದೆ. ನಾಲ್ಕನೆಯ ಅಧಿಪತಿ ಶನಿ ಆದ್ದರಿಂದ ಶನಿಯ ಪ್ರಭಾವದಿಂದ ಹಿಂದೆ ಮಾಡಿರ್ತಕ್ಕಂತಹ ಪಾಪಗಳು ಸ್ವಲ್ಪ ಮಟ್ಟಿಗೆ ಫಲಗಳನ್ನು ಕೊಡತಕ್ಕಂತಾಗುತ್ತವೆ. ಆ ಫಲಗಳು ಅಶುಭವಾಗಿರುತ್ತದೆ. ಆದ್ದರಿಂದ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗತಕ್ಕಂತಹ ಯೋಗವೂ ಕೂಡ ನಿಮ್ಮದಾಗಿದೆ. ತಾಯಿಯ ಆರೋಗ್ಯ ಬಗ್ಗೆ ಗಮನವನ್ನು ಹರಿಸಿ. ಈ ತಿಂಗಳ ಕೊನೆಯ ಭಾಗದಲ್ಲಿ ಅಶುಭವೂ ಜಾಸ್ತಿ ಆಗುವುದರಿಂದ ಈ ರಾಶಿಯವರ ಪರಿಹಾರಗಳನ್ನು ನಾವು ನೋಡುವುದಾದರೆ, ವಿಶೇಷವಾಗಿ ವೃಶ್ಚಿಕ ರಾಶಿ ಅಧಿಪತಿ ಕುಜನಾದ್ದರಿಂದ ಕುಜನಿಂದ ಸೂಚಿಸಲ್ಪಡತಕ್ಕಂತಹ ಪೃಥಿವಿಯು ಸ್ಕಂದ ಅಂತ ಹೇಳಿದರೆ ಸುಬ್ರಹ್ಮಣ್ಯ ಆರಾಧನೆ. ಅದೇ ರೀತಿಯಾಗಿ ಕುಮಾರ ಅಂತ ಹೇಳಿದರೆ ayyappa ಸ್ವಾಮಿಯ ಆರಾಧನಾದಿಗಳಿಂದ ನೀವು ಅಶುಭ ಫಲಗಳನ್ನು ಪರಿಹಾರ ಮಾಡಿಕೊಂಡು ಶುಭವನ್ನು ಹೊಂದಬಹುದಾಗಿದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಶುಭ ದಿನಗಳನ್ನು, ಶುಭ ತಾರೀಖುಗಳನ್ನು ನಾವು ನೋಡುವುದಾದರೆ 6, 16, 23, ಅದೇ ರೀತಿಯಾಗಿ 26ನೇ ತಾರೀಖುಗಳು ಶುಭಪ್ರದಗಳು. ಏನಾದರೂ ಉತ್ತಮವಾದ ಕೆಲಸವನ್ನು ಇಲ್ಲ ಲಾಭದಾಯಕವಾಗಿರ್ತಕ್ಕಂತಹ ಕೆಲಸಗಳನ್ನು ಮಾಡಬೇಕು ಅಂತ ಬಯಸಿದವರು ಈ ದಿನಗಳಲ್ಲಿ ಆರಂಭವನ್ನು ಮಾಡಿಕೊಳ್ಳಿ, ಉತ್ತಮ ಫಲವು ಹೊಂದುತ್ತೀರಾ. ಅದೇ ರೀತಿಯಾಗಿ ಬಣ್ಣದ ಬಗ್ಗೆ, ವರ್ಣದ ಬಗ್ಗೆ ನಾವು ನೋಡುವುದಾದರೆ ಅತಿರಕ್ತವಾಗಿರ್ತಕ್ಕಂತಹ ಕೆಂಪು, ಬಿಳಿ, ಅದೇ ರೀತಿಯಾಗಿ ಹಸಿರು ಬಣ್ಣಗಳು ಉತ್ತಮ ಫಲಪ್ರದಗಳಾಗಿದೆ. ಇನ್ನೂ ಉತ್ತಮವಾದ ಫಲಗಳ ಚಿಂತನೆಯನ್ನು ಮಾಡಬೇಕಾದರೆ ನಿಮ್ಮ ಜಾತಕವನ್ನು ಅರ್ಚಕರ ಬಳಿಗೆ ಕೊಂಡು ಹೋಗಿ ನವಾಂಶ ಮತ್ತು ದಶಾಭುಕ್ತಿಗಳ ಮೇಲೆ ಆಧಾರದ ಮೇಲೆ ನೀವು ಚಿಂತನೆಯನ್ನು ಮಾಡಿದ್ದೇ ಆದರೆ ಖಡಾಖಂಡಿತವಾಗಿರ್ತಕ್ಕಂತಹ ಫಲಗಳನ್ನು ತಿಳ್ಕೊಳ್ಳಬಹುದಾಗಿದೆ. ಈ ಇರತಕ್ಕಂತಹ 40% ಅಶುಭ ಫಲಗಳೂ ಕೂಡ ದೇವತಾ ಅನುಗ್ರಹದಿಂದ ನಿಮಗೆ ಶುಭವಾಗಿ ಸಂತಸವನ್ನು ನೀಡಿ ಕೌಟುಂಬಿಕ ಜೀವನದಲ್ಲಿ ಸುಖವನ್ನು ಕೊಡುತ್ತಾ ದೇವರು ನಿಮಗೆ ಅನುಗ್ರಹಿಸಲಿ ಅಂತ ಹೇಳುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.